ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಹೇಮನಾಳ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಪೂರ್ಣ ಶಿಥಿಲಗೊಂಡಿದೆ. ಇವತ್ತು ನಾಳೆನೋ ಬೀಳವಂತಿದೆ. ಹೇಗಿದ್ರೂ ಕೂಡ ಶಾಲಾ ಕಟ್ಟಡದ ದುರಸ್ತಿಗೆ ಶಿಕ್ಷಣ ಇಲಾಖೆ ನಿರಾಸಕ್ತಿ ಹೊಂದಿರೋದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣ ಆಗಿದೆ. 1ನೇ ತರಗತಿಯಿಂದ 8ನೇ ತರಗತಿಯವರೆಗೆ 170ಕ್ಕೂ ಅಧಿಕ ವಿದ್ಯಾರ್ಥಿಗಳು ಇಲ್ಲಿ ಅಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಶಾಲಾ ಕಟ್ಟಡದಲ್ಲಿ 8 ಕೊಠಡಿಗಳಿದಾವೆ. ಹೊಸದಾಗಿ ನಿರ್ಮಾಣ ಮಾಡಿರೋ 2 ಕೊಠಡಿಗಳಿದಾವೆ. 6 ಕೊಠಡಿಗಳು ಪೂರ್ಣ ಶಿಥಿಲಗೊಂಡಿದ್ದಾವೆ. ಮಳೆಗಾಲದ ಸಮಯದಲ್ಲಿ ಕಟ್ಟಡ ಸೋರುತ್ತೆ. ಹಳೆ ಕಟ್ಟಡ ಇರೋದ್ರಿಂದ ಈ ಶಾಲೆಗೆ ಮಕ್ಕಳನ್ನ ಕಳಿಸೋದಕ್ಕೆ ಪಾಲಕರು ಹಿಂಜರಿತಾ ಇದ್ದಾರೆ.
ಸರ್, ಈ ಶಾಲೆಯಲ್ಲಿ ಅದೇ ಕೊಠಡಿಗಳು ಶೀತಲಗೊಂಡಿದ್ದಾವೆ ಅಂತ ಕೇಳಿ ಬಂದಿದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಈ ಸದರಿ ಶಾಲೆ ಅಂದರೆ ಭಾಳ ಹಳೆಯ ಕಟ್ಟಡ ಇದು, ಸಾಕಷ್ಟು ವರ್ಷಗಳಿಂದ ಇದಾಗಿದೆ. ಅಲ್ಲಿ 9 ಕೋಣೆಗಳವ. 9 ಕೋಣೆಗಳಲ್ಲಿ ಕೇವಲ ಒಂದು ಕೋಣೆ ಮಾತ್ರ ಸುಸಜ್ಜಿತ ಅದ. ಉಳಿಕೆದ ಎಲ್ಲ ಕೋಣೆಗಳು ಎಲ್ಲ ಚತ್ತು ಉಚ್ಚಿ ಬೀಳೋದು, ಎಲ್ಲ ಫುಲ್ ಡ್ಯಾಮೇಜ್ ಅವ. ಒಂದು ದೊಡ್ಡ ಪ್ರಮಾಣದ ದುರಸ್ತಿಗೆ ಬಂದವ. ಶಾಲೆ ಒಂದು ನಡೆಸುವಂಥ ಪರಿಸ್ಥಿತಿಲಿಲ್ಲ. ಆದ್ದರಿಂದ 2021-22ನೇ ಸಾಲಿನಲ್ಲಿ ಮಾನ್ಯ ಹಿಂದಿನ ಶಾಸಕರು ಈ ಒಂದು ಶಾಲೆಯ ಪರಿಸ್ಥಿತಿ ಗಮನಿಸಿ ಒಂದು ಬಿಲ್ಡಿಂಗ್ ಪ್ಯಾಕೇಜ್ 3 ಕೋಟಿ ರೂಪಾಯಿನ ಮಂಜೂರು ಮಾಡ್ರಿ ಅಂತ ಗ್ರಾಮಸ್ಥರಿಂದ ತಿಳಿದು ಬಂತು. ಆದ್ದರಿಂದ ಈ ಒಂದು ಹೊಸ ಬಿಲ್ಡಿಂಗ್ ಪ್ರಾರಂಭ ಮಾಡಲಿಕ್ಕೆ ನಾವು ಒಂದು ಸಾಕಷ್ಟು ಸಲ ಒಂದು BO ಸಾಹೇಬ್ರ ಗಮನಕ್ಕೆ ತಂದೀವಿ, ತಾಲೂಕ್ ಪಂಚಾಯತ್ ಅವ್ರ ಗಮನಕ್ಕೆ ತಂದೀವಿ, ಗ್ರಾಮ ಪಂಚಾಯತ್ ಗಮನಕ್ಕೆ ತಂದೀವಿ. 3 ಮುಖಂಡರನ್ನು ಸಂಪರ್ಕ ಮಾಡಲಿಕ್ಕೆ ಸಾಕಷ್ಟು ಸಲ ಒಂದು ಮನೆ ಪತ್ರ ಸಲ್ಲಿಸಿ ಮುಖಂಡರನ್ನು ಕರೆದೀವಿ. ಆದ್ರೂ ಒಂದು ಯಶಸ್ಸಾಗಿಲ್ಲ. ಯಾಕಂದ್ರೆ ಒಂದು ಜಾಗದ ಸಮಸ್ಯೆ ಸಂಬಂಧ ಇದು ಬಿಲ್ಡಿಂಗ್ ಒಂದು ಪರಿಹಾರ ಸಿಕ್ಕಿಲ್ಲ. ಆದ್ದರಿಂದ ಈ ಒಂದು ಪರಿಸ್ಥಿತಿ ಹೆಂಗಾಯ್ತಪ್ಪ ಅಂದ್ರೆ ಇಲ್ಲಿ ನಮ್ಮ ಶಿಕ್ಷಕರದು ಆತಂಕದಲ್ಲಿ ಒಂದು ಕರ್ತವ್ಯ ನಿರ್ವಹಿಸುವಂಥ ಪರಿಸ್ಥಿತಿ ಅದ. ಎಲ್ಲ ಕೋಣೆಗಳು ಸೋರ್ತಾವ, ಚತ್ತು ಹುಚ್ಚಿ ಬೀಳ್ತಾವ, ಕಿಟಕಿ ಬಾಗಿಲಲ್ಲೇ ಇಲ್ಲ. ಮಕ್ಕಳನ್ನ ಕುಂದಿರಿಸಿ ಪಾಠ ಮಾಡ್ಬೇಕಾದ್ರೆ ಭಾಳ ತೊಂದರೆ ಆಗ್ತದೆ. ಅದಕ್ಕಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಹೊರಗೆ ಕುಂದಿರಿಸಿ ಪಾಠ ಮಾಡ್ತೀವಿ. ಮಳೆ ಬಂದಾಗಂತೂ ಅವಾಗ ಎಲ್ಲಿ ಯಾರ ರೂಮ್ಲಿ ಕುಂದಿರ್ಸ್ಬೇಕು, ಎಲ್ಲವೂ ಒಂದು ಗಂಭೀರ ಪರಿಸ್ಥಿತಿ ಇದ್ದಾಗ ಮಳೆ ಬಂದಾಗ ಭಾಳ ಒಂದು ಪರಿಸ್ಥಿತಿ ಇದಾಗಿಬಿಡ್ತದೆ. ಅವಾಗ ಅನಿವಾರ್ಯ ಮನೆಗೆ ಬಿಡ್ಬೇಕಾಗ್ತದೆ. ಇಲ್ಲಿ ಮನೆಗೆ ಬಿಡ್ಬೇಕಂತಂದ್ರೆ ಬಿಸಿ ಊಟ ಇರ್ತದೆ. ಯಾವುದೇ ಕಾರಣಕ್ಕೂ ಬಿಸಿ ಊಟ ಕಳಿಸಿ ಮಧ್ಯಾಹ್ನ ಬಿಡ್ಬೋದು, ಬೆಳಗ್ಗೆ ಬಿಡ್ಲಿಕ್ಕಂತ ಸಾಧ್ಯ ಆಗೋದಿಲ್ಲ. ಬಿಸಿ ಊಟ ತತ್ತಿ ತತ್ತಿ ತಿನ್ನಲಾರ್ದೆ ಶೇಂಗಾ ಚಕ್ಕಿ ಬಾಳೆಹಣ್ಣು ಕೊಡ್ಬೇಕಾಗ್ತದೆ. ಆದ್ದರಿಂದ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ, ಒಂದು ಏನಪ್ಪ ಆತಂಕದ ಪರಿಸ್ಥಿತಿಯಲ್ಲಿ ಒಂದು ಬದುಕುವಂಥ ಒಂದು ಕರ್ತವ್ಯ ನಿರ್ವಹಿಸುವಂಥ ಒಂದು ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ಅದಕ್ಕೂ ಮುಂಚಿತವಾಗಿ ಇದು ಬಿಲ್ಡಿಂಗು ಇಡೀ ಊರಿನ ಮುಖಂಡರು ಎಲ್ಲರಲ್ಲಿ ನಾನು ಈ ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ತಾ ಇದ್ದೇನೆ. ಎಲ್ಲ ಮುಖಂಡರು ಒಗ್ಗಟ್ಟಾಗಿ ಈ ಒಂದು ಶಾಲೆಗೆ ಒಂದು ಸ್ಥಳ ಒಂದು ನಿಗದಿ ಮಾಡಿ ಆದಷ್ಟು ಬೇಗನೆ ನೀವು ಒಂದು ಸ್ಥಳ ಈ ಬಿಲ್ಡಿಂಗ್ ಕಾಮಗಾರಿ ಪ್ರಾರಂಭ ಮಾಡಲಿಕ್ಕೆ ನೀವು ಪ್ರಯತ್ನ ಮಾಡ್ಬೇಕಂತೇಳಿ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಒಟ್ಟು ಎಷ್ಟು ಮಕ್ಕಳಿದ್ದಾರೆ ಸರ್ ಇಲ್ಲಿ?
ಇಲ್ಲಿ 173 ಮಕ್ಕಳ, 1ರಿಂದ 8ನೇ ತರಗತಿ.
ಮತ್ತು ಕೆಲವು ಮಕ್ಕಳನ್ನು ಹೊರಗಡೆ ಕುಂದ್ರಿಸ್ತಾರೆ, ಇದು ಮಾಡ್ತಾರೆ.
ಕೆಲವೊಂದು ಸಂದರ್ಭದಲ್ಲಿ ಬಿಲ್ಡಿಂಗ್ ಕಡಿಮೆ ಇದ್ದದಕ್ಕೆ ಒಂದು ಎರಡು ಕೋಣೆಗಳು, ಮೂರು ಕೋಣೆಗಳು ಲಾಕ್ ಹಾಕ್ಬಿಟ್ಟಿದ್ವಿ. ಅವ್ರು ಯಾವುದೇ ಕಾರಣಕ್ಕೂ ಏನು ಕುಂದಿರ್ಸೋಂಥ ಪರಿಸ್ಥಿತಿ ಇಲ್ಲ. ಆದ್ದರಿಂದ ಒಂದು 2-3 ತರಗತಿ ಹೊರಗೆ ಕುಂದಿರ್ಸ್ಬೇಕಾಗ್ತದೆ.
ಹಾಂ ಸರ್, ಇದು ಕೆರೆ ಶಾಲೆ ಹಿಂದ್ಗಡೆ ಇದೆ. ಇದರಿಂದ ಮಕ್ಕಳಿಗೆ ಆತಂಕ ಆಗಲ್ವಾ?
ಆಗುತ್ತೆ ಸರ್, ಆತಂಕ ಆಗುತ್ತೆ ರೀ. ಇಲ್ಲಿಂದ ಮಕ್ಕಳು ಬರ್ತವೆ ರೀಸೆಸ್ ಮಾಡೋಕೆ. 3-4 ಮೊಸಳೆಗಳಿದ್ದಾವೆ. ಇದ್ರ ಬಗ್ಗೆ ಪಂಚಾಯತಿ PDOಗಳಿಗೂ ಹೇಳಿದ್ವಿ, AD ಅವ್ರಿಗೆ, UO ಅವ್ರಿಗೆ ಹೇಳಿದ್ವಿ. ಆಮೇಲೆ ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿ ಕಡೆ ಇದ್ದಾಗ DC ಅವರು, ತಹಸೀಲ್ದಾರ್ ಅವ್ರು ಬಂದು ನೋಡ್ಕೊಂಡು ಹೋಗಿದ್ದಾರೆ ಸರ್. ಮಾಡ್ತೀವಿ ಅಂತಾರೆ, ಯಾರೂ ಮಾಡ್ತಾಯಿಲ್ಲ ಸರ್. ಒಟ್ಟು ಊರ ಪಕ್ಕದಲ್ಲೇ ಇದೆ ಸರ್, ಊರ ಪಕ್ಕದಲ್ಲೇ ಇದೆ.
ಹ್ಞೂ
ಡ್ರೈನೇಜ್ ನೀರೆಲ್ಲ ಇದಕ್ಕೆ ಬರ್ತಾವೆ ಸರ್. ತುಂಬ ವಾಸನೆ ಸರ್. ಇದೊಂದು ಸೊಳ್ಳೆ ಜಾಸ್ತಿ ಆಗಿದ್ದಾವೆ. ಆಮೇಲೆ ಮಲೇರಿಯಾ, ಟೈಫಾಯ್ಡ್ ಇವೆಲ್ಲ ಬರ್ತಾ ಇದ್ದಾವೆ ರೀ. ಇದ್ರ ಬಗ್ಗೆ ಎಲ್ಲರಿಗೂ ಹೇಳಿದ್ರು ಯಾರೂ ತಲೆ ಕೆಡಿಸ್ಕೊಂತಿಲ್ಲ ಸರ್. school ನೋಡಿ ಸರ್, ಇಲ್ಲಿ ಹತ್ತಿರದಲ್ಲೇ ಇದೆ ಸರ್.
ಹ್ಞೂ
ಮಕ್ಕಳು ರೀಸೆಸ್ಸಿಗೆ ಬಂದಾಗ ಸಾಕಷ್ಟೆಲ್ಲ ಮೊಸಳೆ ನೋಡ್ಕೊಂಡು ಕೇಸಿಂದ ಈ ಅಂಜಿ ಕೇಸಿಂದೆಲ್ಲ ಸ್ಕೂಲ್ಗೆ ಬರ್ತಾ ಇಲ್ಲ ಅವು. ಹತ್ರನೇ ಇದೆ, ಅದೆಲ್ಲ ಮೊಸಳೆ ಇದಾವೆ ಅಂತ ಕೇಸಿಂದ. ಇದ್ರ ಬಗ್ಗೆ ಎಷ್ಟು ನಾವು ಹೇಳ್ತಾ ಇದೀವಿ, ಅಧಿಕಾರಿಗಳು ಯಾವುದು ಕ್ರಮನೇ ಕೈಗೊಳ್ತಾ ಇಲ್ಲ ಸರ್.
ಯಾವುದಾದ್ರೂ ಅಹಿತಕರ ಘಟನೆ ಸಂಭವಿಸಿದೆಯಾ?
ಸಂಭವಿಸಿದೆ ಸರ್. ಹುಡುಗರು ರೀಸೆಸ್ ಮಾಡಕ್ಕೆ ಬಂದಾಗ ಇಲ್ಲಿ ಮೊಸಳೆಗಳು ನೋಡಿ ಕೇಸಿಂದ ಅಂಜಿ ಎರಡೆರಡು ದಿನ ಸ್ಕೂಲ್ಗೆ ಬಂದಿಲ್ಲ ಸರ್ ಅವರು.
ಹ್ಞೂ
ಈ ಥರ ಆಗಿದೆ, ಅಲ್ಲೆಲ್ಲ ಮೊಸಳೆ ಅದಂತೇಳಿ ಪೋಷಕರು ಯಾಕೆ ಇದು ಶಿಕ್ಷಕರು ಬಂದು ಕೇಸಿಂದ ಯಾಕೆ ನಿಮ್ಮ ಮಗು ಶಾಲೆಗೆ ಬರ್ತಾಯಿಲ್ಲ ಅಂದ್ರೆ, ಏನಪ್ಪ ನಿಮ್ಮ ಸ್ಕೂಲಿಂದ ಮೊಸಳೆ ಐತೆ, ನಮ್ಗೆ ಆಗಲ್ಲ, ಅಲ್ಲಿ ಅಂಜಿಕೆಂದು ಜ್ವರ ಬಂದಿದ್ದಾವೆ ಮಗುಗೆ ಅಂತೇಳಿ ಈ ಥರ ಘಟನೆಗಳು ಆಗಿದ್ದಾವೆ ಸರ್. ತುಂಬ ಘಟನೆ ಆಗಿದ್ದಾವೆ ಸರ್.
ಮತ್ತು ಇದ್ರ ಬಗ್ಗೆ ಮೇಲಧಿಕಾರಿ ಗಮನ ತರಬೇಕಿತ್ತು.
ಆಮೇಲೆ ಹೇಳಿದೀವಿ ಸರ್. ಹೇಳಿದ್ರೆ ಅವ್ರು ಆಯ್ತು ಸರ್ ಮಾಡ್ತೀವಿ ಅಂತ ಹೇಳ್ತಾರೆ. ಬಂದು ನೋಡಿ ಹೋಗಿದ್ದಾರೆ ಸರ್, ಮಾಡ್ತೀವಿ ಆಯ್ತು ಮಾಡ್ತೀವಿ. ಏನು ಪಾರ್ಕ್ ಮಾಡ್ತೀವಿ ಅಂದ್ರೆ 2 ವರ್ಷ ಆಯ್ತು ಸರ್, ಯಾವ್ದು ಪಾರ್ಕ್ ಇಲ್ಲ, ಏನೂ ಮಾಡಿಲ್ಲ ಸರ್. ಆಮೇಲೆ ನೀರನ್ನು ಎಲ್ಲೇನ ಕಳಸ ವ್ಯವಸ್ಥೆ ಮಾಡ್ತೀವಿ ಅಂದ್ರೆ ಸರ್, ಅದನ್ನು ಯಾವುದು ಮಾಡಿಲ್ಲ ಸರ್.
ಮತ್ತು ಕೆರೆಗೆ ಹೆಂಗೆ ನೀರು ಎಲ್ಲಿಂದ ಬರ್ತಾ ಇದ್ದಾವೆ?
ಊರು ನೀರು ಸರ್, ಮೋರಿ ನೀರು, ಡ್ರೈನೇಜ್ ನೀರು, ಇಡೀ ನಮ್ಮ ಊರ ನೀರೆಲ್ಲ ಬಂದು ಇಲ್ಲೇ ಸ್ಟಾಕ್ ಆಗ್ತಾವೆ ಸರ್. ಆಮೇಲೆ ಮಳೆ ನೀರೂ ಬರ್ತಾವೆ ಸರ್. ಇಲ್ಲೆಲ್ಲ ಜಮೀನುಗಳಿಗೆಲ್ಲ ಹಾನಿ ಆಗಿದೆ ಸರ್. ಬಸ್ತಿ ಇದೆಲ್ಲ ನೀರೆಲ್ಲ ಬಸ್, ಕೆರೆ ನೀರು ಬಸ್ದೆಲ್ಲ ಜಮೀನೆಲ್ಲ ಹಾಳಾಗಿದಾವೆ ಸರ್. ಇಲ್ಲಿ
ಮೊಸಳೆ ಬಂದು ಹೆಂಗೆ ಸೇರ್ಕೊಂಡವು ಇಲ್ಲಿ?
ಪಕ್ಕದಲ್ಲಿ ಹಳ್ಳಿದೆ ಸರ್, ಅವ ಬಂದು ಸೇರಿದ್ದೇವೆ ಸರ್.
ಓಕೆ.
ಮತ್ತು ಅದ್ರ ಬಗ್ಗೆ, ಮೊಸಳೆ ಬಗ್ಗೆ ಹೇಳಿದಿರಾ ನೀವು ಅಧಿಕಾರಿಗಳಿಗೆ?
ಹೇಳಿದೀವಿ ಸರ್, ನಾವು ಹೇಳಿದೀವಿ, ಎಲ್ಲ ಊರು ಜನ ಎಲ್ಲ ಸೇರಿ ಹೇಳಿದೀವಿ. ಆಮೇಲೆ ಅವ್ರಿಗೆ ಮೆಮೊರಂಡಮ್ ಲೆಟ್ರನ್ನು ಕೊಟ್ಟಿದ್ದೀವಿ, ಮಾಡ್ತೀವಿ ಅಂತ ಹೇಳಿದಾರೆ ಸರ್.
ಹ್ಞೂ.
ಪಂಚಾಯತಿ ಅಧಿಕಾರಿಗಳ ಇಲ್ಲಿಂದ ತಹಸೀಲ್ದಾರು, ಇದು AD, EO ತನಕ ಕೊಟ್ಟಿದ್ದೀವಿ ಸರ್. ಮಾಡ್ತೀವಿ, ಆಯ್ತು ಮಾಡ್ತೀವಿ ಅಂತಾರೆ ಸರ್, ಯಾವುದು ಮಾಡಿಲ್ಲ ಸರ್. ಹಂಗೆ ಊರುಗಳಿಗೆಲ್ಲ ಚರಂಡಿ ಎಲ್ಲದಲ್ಲಿ ಇದಾಗಿದಾವೆ ಸರ್.
ಆಗ್ಲಾರ ಕಾರಣಕ್ಕೆ ಏನು sir?
Election sir, main election ಆಗಿಲ್ಲ ಸರ್.
ಹ್ಞೂ. ಎಷ್ಟು ವರ್ಷಗಳಿಂದ ಆಗಿಲ್ಲ?
10 ವರ್ಷದಿಂದ ನಮ್ಮ ಪಂಚಾಯತಿ ಎಲೆಕ್ಷನ್ ಆಗಿಲ್ಲ ಸರ್.
ಹ್ಞೂ.
ಈಗ ಆ ಸಮಸ್ಯೆಗಳು ಕೇಳೋಕೆ ಹೋದ್ರೆ ನಾವು ಯಾರನ್ನ ಕೇಳ್ಬೇಕು ಸರ್? PDO ಬರ್ತಾರೆ, ಅಮಾಸಿಗೆ ಒಂದು ಸಲ, ಹುಣ್ಣಿಗೆ ಒಂದು ಸಲ ಬರ್ತಾರೆ ಸರ್. ಅವ್ರಿಗೆ ಬಂದು ತೋರಿಸಿದ್ರೆ ಆಯ್ತು ಮೇಡಮ್. ಇದು ಮೇಜರ್ ಎಲೆಕ್ಷನ್ ಆಗ್ಬೇಕು ಸರ್. ಎಲೆಕ್ಷನ್ಲಿಂದ ಇವೆಲ್ಲ ನಮ್ಮ ಕಾಮಗಾರಿಗಳು ಪೆಂಡಿಂಗ್ ಸರ್.
ಸರ್, hemanalavillage ಶಾಲೆ ಬಗ್ಗೆ ಹೇಳ್ಬೇಕಂತಂದ್ರೆ ನಮ್ಮ ಕೋಳೂರು ಗ್ರಾಮದಲ್ಲಿ 5ನೇ ಕ್ಲಾಸ್ವರೆಗೆ ನಮ್ಮದು school ಇದೆ ಸರ್. 5ನೇ ಕ್ಲಾಸ್ ಮುಗಿದು ಇಲ್ಲಿ 8ನೇ ಕ್ಲಾಸ್ವರೆಗೆ ಇರೋದ್ರಿಂದ ನಮ್ಮ ಶಾಲೆ ಮಕ್ಕಳೆಲ್ಲ ಇಲ್ಲಿಗೆ ಬರ್ತಾರೆ ಸರ್. ನಾವು ಕೋಳೂರು ಶಾಲೆ ಈ ಸದ್ಯ ಪ್ರೆಸೆಂಟ್ SDMC ಅಧ್ಯಕ್ಷರು ಕೂಡ ನಾನು. ಹಾಗಾಗಿ ಈ hemanalavillage ಶಾಲೆ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ, ಈ hemanalavillage ಶಾಲೆಯಲ್ಲಿ ಏನು ಸೃಷ್ಟಿಯಾಗಿದೆಪ್ಪ ಅಂತಂದ್ರೆ, ನಾವು ಬಂದು ನೋಡಿದ ಪ್ರಕಾರ ಸರ್, ಇಲ್ಲಿ ಮೇಲ್ಛಾವಣಿ ಯಂತ್ರ ಮಕ್ಕಳು ಒಳಗೆ ಕೂತ್ಕೊಂಡು ಶಿಕ್ಷಕರಿಗೆ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಕ್ ಆಗ್ತಾ ಇಲ್ಲ. ಯಾವಾಗ ಮೇಲ್ಛಾವಣಿ ಮಕ್ಕಳ ಮೇಲೆ ಬೀಳುತ್ತೆ ಎಂಬ ಭಯದಿಂದ ಶಿಕ್ಷಕರು ಕೂಡ ಬೈಲಲ್ಲಿ ಕೂರಿಸಿಕೊಂಡು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡುವಂಥದ್ದು ಸೃಷ್ಟಿಯಾಗಿದೆ ಸರ್. ಆದ ಕಾರಣ ಈಗ ಏನಾಗಿದೆ ಅಂದ್ರೆ, ಇಲ್ಲಿ ಜನಸಂಖ್ಯೆ ಕೂಡ ಮಕ್ಕಳ ಸಂಖ್ಯೆ ಕೂಡ ಹೆಚ್ಚಾಗ್ತಿಲ್ಲ. ಯಾಕೆ ಆಗ್ತಾ ಇಲ್ಲ ಅಂತಂದ್ರೆ, ಈಗ ಮಕ್ಕಳ ಒಂದು ಪಾಲಕರಿಗೆ ಏನಾಗಿದೆ ಅಂದ್ರೆ, ನಮ್ಮ ಮಕ್ಕಳನ್ನ ಈ ಶಾಲೆಗೆ ಕಳಿಸೋದ್ರಿಂದ ಮೇಲ್ಛಾವಣಿ ಬಿದ್ದು ಏನಾದ್ರೂ ಅನಾಹುತ ಆಗ್ಬೋದು ಎಂಬ ಒಂದು ಭಯದಿಂದ ಅವ್ರ ಪಾಲಕರು ಕೂಡ ಈ hemanalavillage ಶಾಲೆಗೆ ಮಕ್ಕಳು ಕೂಡ ನಮ್ಮ ಗ್ರಾಮದಿಂದ ಬರೋಕ ಹಿಂದೇಟ್ ಆಗ್ತಾ ಇದ್ದಾರೆ. ಹಾಗಾಗಿ ನಾನು ಒಂದು ಮನವಿ ಮಾಡೋದೇನಂತಂದ್ರೆ, ಈ ನಮ್ಮ ತಾಲೂಕಿನ ಅಭಿವೃದ್ಧಿ ಅಧಿಕಾರಿಗಳಾಗಿರ್ತಕ್ಕಂಥ ಶಾಸಕರಾಗಿರ್ಬೋದು, ಈ ಶಾಲೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳಾಗಿರ್ಬೋದು, ಈ ಶಾಲೆಗೆ ಒಂದು ಈ ಗ್ರಾಮದ ಶಾಲೆಗೆ ವಿಸಿಟ್ ಕೊಟ್ಟು ಪರಿಶೀಲನೆ ಮಾಡಿ ಈ ಶಾಲೆಯನ್ನು ಆದಷ್ಟು ಬೇಗ ಒಂದು ಶಾಲೆಯನ್ನು ಈ ಮೇಲ್ಛಾವಣಿ ಆಗಿರ್ಬೋದು, ಶೀತಲಗೊಂಡಿರೋ ಬಿಲ್ಡಿಂಗ್ ಆಗಿರ್ಬೋದು, ಹೊಸ ಕಟ್ಟಡ ನಿರ್ಮಾಣ ಮಾಡ್ಬೇಕಂತ ನಾನು ಈ ಮೂಲಕ ಮಾಧ್ಯಮ ಮೂಲಕ ಅವರಿಗೆ ಮನವಿ ಮಾಡಿಕೊಳ್ತೇನೆ ಸರ್.
ಈಗಿನ ಶಾಸಕರಿಗೆ ಭೇಟಿಯಾಗಿ ಹೇಳ್ಬೋದಿತ್ತಲ್ಲ ಮತ್ತೆ ಅದು?
ಶಾಸಕರಿಗೆ ಗ್ರಾಮಸ್ಥರೆಲ್ಲ ಹೋಗಿ ಭೇಟಿ ಕೊಟ್ಟಿದ್ದಾರೆ ಸರ್. ಅವರು ಕೂಡ ಯಾವುದೇ ಕಾರಣಕ್ಕೂ ಅನುದಾನ ಯಾವ ಕಡೆ ಹೋಗಲ್ಲ, ನಿಮ್ಮ ಗ್ರಾಮಕ್ಕೆ ನಾವು ಬಿಲ್ಡಿಂಗ್ ಮಾಡ್ತೀವಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರಂತ ನಮ್ಗೆ ತಿಳಿದ ಮಾಹಿತಿ ಸರ್.
ಹ್ಞೂ ಹ್ಞೂ. ಕಟ್ಟಡ ಶೀತಲದಿಂದ ಮಕ್ಕಳಿಗೆ ಏನೋ ತೊಂದರೆ ಆಗಿದೆ ಹಿಂದೆ?
ಸುಮಾರು ಮಕ್ಕಳಿಗೆ ಸರ್ ಸಣ್ಣ ಪುಟ್ಟ ಗಾಯಗಳಾಗಿ ಮೇಲೆ ಛತ್ತು ಛಾವಣಿಯನ್ನು ಉಚ್ಚಿಬಿದ್ದು, ಹಾಗಾಗಿ ಮಕ್ಕಳ ಸಂಖ್ಯೆ ಸುಮಾರು ಈಗ ಇಲ್ಲಿ 1ರಿಂದ 8ನೇ ತರಗತಿವರೆಗೂ ಇರುವಂತ ಶಾಲೆ ಸರ್ ಇದು. ಸುಮಾರು 600 ಜನ ಮಕ್ಕಳಿದ್ರು ಮೊದಲೆಲ್ಲ. ಈ ಛಾವಣಿ ಬೀಳೋದ್ರಿಂದ ಮಕ್ಕಳಿಗೆ ಅನಾಹುತ ಆಗ್ಬೋದು ಎಂಬ ಕಾರಣದಿಂದ ಮಕ್ಕಳ ಸಂಖ್ಯೆ ಕೂಡ ಕಡಿಮೆ ಆಗಿದೆ ಸರ್. ಇಲ್ಲಿ 100-180ಕ್ಕೆ ಬಂದಿದೆ ಸರ್.
ಹ್ಞೂ. ಹೆಡ್ ಮಾಸ್ಟರ್ ಹೇಳ್ತಾರೆ ಊರಿನ ಜನ ಸಹಕರಿಸಲ್ಲ ಸರ್ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ ಸರ್, ಅದು ಖಂಡಿತ ಸಹಕರಿಸ್ತಾರೆ ಸರ್. ಊರಿನ ಜನ ಸಹಕರಿಸಿಲ್ಲ ಅಂದ್ರೆ ಹೆಂಗಾಗ್ತಾ ಇದೆ? ಯಾಕಂದ್ರೆ ನಮ್ಮ ಶಾಲೆ, ನಮ್ಮ ಗ್ರಾಮದ ಶಾಲೆ ಸಹಕರಿಸ್ತಾರೆ ಸರ್. ಯಾಕಂದ್ರೆ ಕೆಲವು ತಮ್ಮ ವೈಯಕ್ತಿಕ ಅದರಿಂದ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದು.
ಇವಾಗ ಮುಂದೆ ನಿರ್ಧಾರ ಏನು ಸರ್ ನಿಮ್ಮದು?
ನಮ್ಮದೇನಿಲ್ಲ ಸರ್, hemanalavillage ಗ್ರಾಮದಲ್ಲಿ ಒಳ್ಳೆ ಶಾಲೆ ಕಟ್ಟಡ ನಿರ್ಮಾಣ ಆಗ್ಬೇಕು, ಮಕ್ಕಳ ಭವಿಷ್ಯಕ್ಕೆ ಒಂದು ದಾರಿದೀಪ ಆಗ್ಬೇಕು ಈ ಊರು ಶಾಲೆ ಅಂತಂತ ನಾವು ಕೇಳ್ಕೊಳ್ತೀವಿ ಸರ್.
ಇಲ್ಲ ಮಾಡಿಲ್ಲ ಅಂದರೆ?
ಮಾಡಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಶಾಲೆ ಮುಂದೆ ಶಾಲೆ ಬೀಗವನ್ನು ಹಾಕಿ ಆ ಉಗ್ರ ಹೋರಾಟವನ್ನು ಗ್ರಾಮದವರು ಮತ್ತು ನಮ್ಮ ಆಜುಬಾಜು ಮಕ್ಕಳು ಬರ್ತಕ್ಕಂಥ, ಈ ಶಾಲೆಗೆ ಬರ್ತಕ್ಕಂಥ ಹಳ್ಳಿಯ ಗ್ರಾಮದವರು ಸೇರಿ ಆ ಶಾಲೆ ಬೀಗ ಹಾಕಿ ಉಗ್ರವಾದ ಹೋರಾಟವನ್ನು ಮಾಡಲು ಆ ಗ್ರಾಮಸ್ಥರೆಲ್ಲ ನಾವು ಮಾತಾಡ್ಕೊಂಡಿದ್ದೀವಿ.
ಒಂದು ಕೊಠಡಿಯಲ್ಲಿ 1ರಿಂದ 3ನೇ ತರಗತಿಯವರೆಗೆ ವಿದ್ಯಾರ್ಥಿಗಳು ಕುಳಿತುಕೊಳ್ಬೇಕು. ಇನ್ನೊಂದು ಕೊಠಡಿಯಲ್ಲಿ 4 ಹಾಗೂ 5ನೇ ತರಗತಿ ವಿದ್ಯಾರ್ಥಿಗಳು ಕೂರಬೇಕು. ಇನ್ನು ಕೆಲವು ತರಗತಿ ವಿದ್ಯಾರ್ಥಿಗಳಿಗೆ ಬಯಲೇ ಪಾಠಶಾಲೆ ಆಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಶಾಲೆಯ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಶಾಲೆ ಬಗ್ಗೆ ಏನು ಹೇಳೋದು ಸರ್, ಎಲ್ಲ ಶಾಲೆಗಳು ಒಂದು ಇರಲಿ 6 ಕೋಣೆಗಳಲ್ಲಿ ಎಲ್ಲನೂ ಬೆಳಕ ಸ್ಥಿತಿಯಲ್ಲಿದ್ದಾವೆ. ಮಕ್ಕಳಿಗೆ ಭಾಳ ಆತಂಕದ ಸ್ಥಿತಿಯಲ್ಲಿದ್ದಾರೆ. ಈಗ ನಾವು ಎಷ್ಟೇ ಮನವಿ ಮಾಡಿದ್ರೂ ಶಾಸಕರು 3 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ರು, ಜಾಗದ ಸಮಸ್ಯೆಯಿಂದ ಅವು ಯಾವುದೇ ಕೆಲಸ ನಡೆದಿಲ್ಲ.
ಯಾವ ವರ್ಷದಲ್ಲಿ ಕೊಟ್ಟಿದ್ರು ಸರ್?
21-22ರಲ್ಲಿ ಕೊಟ್ಟಿದ್ದೀವಿ ಸರ್.
ಎಷ್ಟು ಕೋಟಿ ಬಿಡುಗಡೆ ಆಗಿತ್ತು ಅದು?
3 ಕೋಟಿ ಬಿಡುಗಡೆ ಆಗಿತ್ತು ಸರ್.
ಯಾರು ಈ ಶಾಸಕರು?
ಮೊದಲಿನ ಶಾಸಕರು ಕೆ ಶಿವನಗೌಡ ನಾಯಕರಿದ್ದರು ಸರ್.
ಹಾಂ, ಅದೇನಾಯ್ತು ಮತ್ತೆ?
ಅದು ಬೇರೆ ಕಡೆ ವರ್ಗಾವಣೆ ಮಾಡಿರಂತ ಕೇಳಿವಿ ಸರ್. ಈಗ ಅದು ಅದ್ರ ಬಗ್ಗೆ ನಾವು DC ಅವರಿಗಾಗಲಿ ತಹಶೀಲ್ದಾರ್ಗಾಗಲಿ ಭೇಟಿ ಆಗ್ಬೇಕಂತ ಮಾಡೀವಿ ಸರ್.
ಅಂದರೆ ಈ ಶಾಲೆ ಮಂಜೂರಾಗಿತ್ತಾ ಅದು?
ಇದೇ ಶಾಲೆಗೆ, ಹೇಮನಾಳ ಶಾಲೆಗೆ ಮಂಜೂರಾಗಿತ್ತು ಸರ್ 3 ಕೋಟಿ ರೂಪಾಯಿ.
ಈಗ ಬೇರೆ ಕಡೆ ಅಂದರೆ ಯಾವ ಶಾಲೆಗೆ ಇದು ಮಾಡಿದ್ದಾರೆ ಅದು?
ಅದು BN Ganekal ಸ್ಕೂಲ್ಗೆ ಡೈವರ್ಟ್ ಆಗ್ಯದ ಅಂತ ಕೇಳಿವಿ ಸರ್.
ಹ್ಞೂ ಹ್ಞೂ ಸರಿ, ಮಕ್ಕಳಿಗೆ ಎಲ್ಲಿ ಕುಂದ್ರಿಸಿ ಪಾಠ ಹೇಳ್ತಾರೆ ಶಿಕ್ಷಕರು?
ಹೊರಗಡೆ ಗಿಡದ ಬುಡಕ ಕುಂದಿರ್ಸಿ ಪಾಠ ಹೇಳ್ತಾರೆ ಸರ್. ಇಲ್ಲಿರೋವೆಲ್ಲ ಬಡವ್ರ ಮಕ್ಕಳು ಸರ್, SC ST ಮಕ್ಕಳು. ಎಲ್ಲ ಶ್ರೀಮಂತರ ಮಕ್ಕಳೆಲ್ಲ ಬೇರೆ ಕಡೆ ಪ್ರೈವೇಟ್ ಸ್ಕೂಲಿಗೆ ಹೋಗಿರ್ತಾರೆ. ಇಲ್ಲಿರೋದೆಲ್ಲ SC ST ಮಕ್ಕಳು ಹೋದ್ರೆ ಸರ್ ಭಾಳ ಅವ್ರಿಗೆ ಎಲ್ಲಿ ಬೇರೆ ಕಡೆ ಹೋಗೋಕ್ಕಾಗಲ್ಲ. ಹಂಗಾಗಿ ಭಾಳ ದುಸ್ಥಿತಿಗೆ ಬಂದದ ಸರ್ ಹೇಮನಾಳ ಊರು.
ಹ್ಞೂ ಹ್ಞೂ ಮತ್ತು ಟೀಚರ್ಸ್ ಇರುತ್ತೆ ಇಲ್ಲ ಸರ್, ಚೆನ್ನಾಗಿದ್ದಾವೆ ಅಂತ ಹೇಳ್ತಾರೆ ಅವರು.
ಟೀಚರ್ಗಳು ಕೊರತೆನೇ ಹಂಗೆ ಅದಾರ ಸರ್. ಈ ಟೀಚರ್ಗಳನ್ನು ಎಷ್ಟು ಜನ ಭಾಳ ಭಾಳ ಕೊರತೆ ಅದ್ರ. ಟೀಚರ್ ಬಗ್ಗೆ ಕೊರತೆ ಬಗ್ಗೆನೂ ನಾವು BO ಅವ್ರ ಗಮನಕ್ಕೆ ತಂದ್ರನ ಬೇರೆಯವ್ರು ಇಬ್ಬರನ್ನ ಕೊಡ್ರಿ ಅಂತ ಹೇಳಿದ್ರೆ ಅವ್ರು ಇನ್ನಾದ್ರೂ ಕೊಟ್ಟಿಲ್ಲ ಸರ್.
ಸರಿ, ಶೀತಲಗೊಂಡಲ್ಲ ಶಾಲೆಗಳು, ಇದರಿಂದ ಮಕ್ಕಳಿಗೆ ಏನೋ ಪ್ರಾಬ್ಲಮ್ ಆಗಿದೆ ಇಂದ ಬಿದ್ದು ಏನಾದ್ರು ತಲೆಗಿಲೆ ಹೊಡೆದಿದೆ?
ಸರ್, ಶೀತಲಗೊಂಡ ಶಾಲೆಗಳ ಬಗ್ಗೆ ಮಕ್ಕಳಿಗೆ ಭಾಳ ಆತಂಕದಲ್ಲಿ ಇರ್ತಾರೆ ಸರ್. ಕೂಡ್ಬೇಕಾದ್ರೆ ಮ್ಯಾಲೆ ನೋಡಿ ಕೂಡ್ಬೇಕಾಗಿತ್ತು ಸರ್. ಯಾವ ಯಾವ ಸಮಯದಲ್ಲಿ ಬೀಳುತ್ತಂತ ಗೊತ್ತಾಗೋದಿಲ್ಲ ಅದು. ಹಂಗಾಗಿ ಅವರು ಮ್ಯಾಲೇನ ನೋಡ್ತಾರೆ. ಟೀಚರ್ಸ್ ಪಾಠ ಹೇಳಿದ್ರು ಅವ್ರು ಆ ಕಡೆ ಗಮನ ಇರಲ್ಲ ಸರ್ ಅವರಿಗೆ. ಯಾಕಂತ ಕೇಳಿ ಅಲ್ಲಿ ಮ್ಯಾಲೆ ನೋಡ್ತಾರೆ ಸರ್ ಎಲ್ಲ ಅಷ್ಟು. ಇಲ್ಲಿ ನೋಡ್ರಿ ಸರ್, ಇಲ್ಲಿ ನೋಡ್ರಿ, ಈ ತರ ಇದ್ದಾಗ ಮಕ್ಕಳಿಗೆ ಬಹಳ ಆತಂಕದ ಸ್ಥಿತಿಯಲ್ಲಿ ಪಾಠ ಕೇಳಂತ ಸ್ಥಿತಿ ಆದ್ರಿ ಸರ್.
ಎಲ್ಲ ಬಿಲ್ಡಿಂಗ್ ಹಂಗೆ.
ನೀವು ಎಷ್ಟು ವರ್ಷಗಳಿಂದ ಇದ್ರ ಬಗ್ಗೆ ಹೋರಾಟ ಮಾಡ್ತಿದ್ದೆ, ಗಮನಕ್ಕೆ ತರ್ತಾ ಇದೆ ಅಧಿಕಾರಿಗಳು?
ಸರ್, ನಾವು 2021ರಿಂದ ನಾವು ನಮ್ಮ ಶಾಸಕರಿಗೆ ಹೇಳಿಕೆಂತ ಬಂದಿದ್ದೀವಿ ರೀ. ಹೇಳಿಕೆಂತ ಬಂದಾಗ ಅವರು ನಮ್ಮ ಮಾತಿಗೆ ಸ್ಪಂದನೆ ಮಾಡಿ 3 ಕೋಟಿ ರೂಪಾಯಿ ಎಮ್ನಾಳಿಗೆ ಕೊಟ್ಟಿದ್ರು. ಹಂಗಾಗಿ ಯಾವ್ದು ಕಾರಣಾಂತರಗಳಿಂದ ಈ ಥರ ಆಗಿದೆ ಸರ್. ನೀವು ನಿಮ್ಮ ಮಾಧ್ಯಮದ ಮುಖಾಂತರ ಈ ಒಂದು ಹೇಮನಾಳ ಗ್ರಾಮಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿ ಕೊಡ್ಬೇಕಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಡ್ತೀನಿ.
ಮತ್ತೆ ಈಗಿನ ಶಾಸಕರಿಗೆ ಭೇಟಿ ಆಗ್ಬೋದಿತ್ತಲ್ಲ ಸರ್, ಗಮನಕ್ಕೆ ತರಬೋದಿತ್ತಲ್ಲ?
ಈಗಲೂ ಶಾಸಕರ ಗಮನಕ್ಕೂ ಬಂದಾದ್ರೆ ಸರ್, ಅವರು ಅಷ್ಟು ಆಸಕ್ತಿ ವಹಿಸಿಲ್ಲ ಅಂತ ನನಗನ್ನಿಸ್ತದೆ ಸರ್.
ಇಲ್ಲಿ ಸುಮಾರು 7-8 ಬಿಲ್ಡಿಂಗ್ ಕಟ್ಟಡಗಳಿವೆ.
ಅದರಲ್ಲಿ 6 ಸ್ಥಿರಗೊಂಡವು, ಒಂದಿಲ್ಲ ಎರಡು ಮಾತ್ರ ಸುರಕ್ಷಿತ. ಇಲ್ಲಿ 180 ಸ್ಟ್ರೆಂತ್ ಇದೆ. ಮುಂಚೆಲ್ಲ 350 400 ಸ್ಟ್ರೆಂತ್ ಇತ್ತು. ಆದರೆ ಕೆಲವೊಂದು ಕಾರಣಾಂತರದಿಂದ ಇಲ್ಲಿ ಶಾಲೆಗಳು ಸ್ಥಿರಗೊಂಡ ಕಾರಣ ಬೇರೆ ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ ಜನರನ್ನ. ಹಂಗಾಗಿ ಈಗ 180 ಹುಡುಗರು ಮಾತ್ರ ಮಕ್ಕಳು ಇಲ್ಲಿ ಯೋಗ್ಯ ಇರೋದು ಓದೋಕೆ. ಆದ್ರೆ ಒಂದು ಶಾಲೆ ಮಾತ್ರ ಸರಿಯಾಗಿಲ್ಲ. ಇಲ್ಲಿರ್ತಕ್ಕಂಥ BO ಆಫೀಸಿಗೆ ಆಗಲಿ ತಹಸೀಲ್ದಾರ್ಗೆ ಆಗಲಿ ಕೆಲವೊಂದು ಮಾಹಿತಿ ಕೊಟ್ಟಿವಿ, ಆದ್ರೂ ಅವರು ಇಲ್ಲಿವರೆಗೆ ಎನ್ಕ್ವೈರಿ ಮಾಡಿಲ್ಲ.
ಎಷ್ಟು ವರ್ಷಗಳಿಂದ ಹಾಳು ಬಿದ್ದಿದೆ school?
ಸುಮಾರು 4-5 ವರ್ಷದಿಂದ ಇದು ಇದೇ ಥರ ಇದೆ.
ಹ್ಞೂ
ಏನು ಇದೇ ಥರ ಇದ್ದ ಸಲುವಾಗಿ ಕೆ ಸಿನೋಡ್ ನಾಯ್ಕ ಅನುದಾನದಲ್ಲಿ ಹಿಂದೆ 21-22ರಲ್ಲಿ ಈ ಶಾಲೆ ದುರಸ್ತಿ ಮಾಡಿಸ್ಬೇಕಂತಂದು 3 ಕೋಟಿ ರೂಪಾಯಿ ಅನುದಾನ ಆಕ್ಷನ್ ಬರುವುದಾಯಿತು. ಆದರೆ ಕೆಲವೊಂದು ಕಾರಣಗಳಿಂದ ಆ ಬಿಲ್ಡಿಂಗ್ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ. ಮುಂದೆ ಏನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಆ ಅನುದಾನವನ್ನು ತಡೆ ಹಿಡಿದು ಮುಂದೆ ಶಾಲೆ ಕಟ್ಟಡ ನಿರ್ಮಾಣ ಮಾಡಿಕೊಡೋಕೆ ಅನುಕೂಲ ಮಾಡಿಕೊಡೋಕಂದು ತಮ್ಮಲ್ಲಿ ಕೇಳ್ಕೊತೀವಿ. ಮುಂದಿನ ನಿರ್ಧಾರ ಎಲ್ಲ ಊರವ್ರು ಕುಂತು ತೀರ್ಮಾನ ಮಾಡಿದ್ವಿ. ಮುಂದಿನ ರೂಪರೇಷೆಗಳು ರೆಡಿ ಮಾಡಿಕೊಂಡು ತಹಸೀಲ್ದಾರ್ ಭೇಟಿಯಾಗಿ DC ಭೇಟಿಯಾಗಿ ಮನವಿ ಪತ್ರ ಕೊಡ್ಬೇಕು ಅಂದ್ಕೊಂಡಿವಿ.
ಹ್ಞೂ
ಒಂದು ವೇಳೆ ಅವರು ಎಚ್ಚೆತ್ಕೊಂಡು ಸರಿ ಮಾಡಿದ್ರು ಸರಿ, ಇಲ್ಲಾಂದ್ರೆ ಮುಂದಿನ ಹೋರಾಟ ಎಲ್ಲ ಗ್ರಾಮಸ್ಥರು ಸೇರಿ ಊರಿಗೆ ಬಹಿಷ್ಕಾರ ಹಾಕಿ ಯಾವುದೇ ಮಕ್ಕಳು ಶಾಲೆಗೆ ಸೇರ್ಬೇಕು ಬಿಡೋದಿಲ್ಲ. ನಮ್ಮ ಶಾಲೆ ರೆಡಿ ಆದ ಮ್ಯಾಗ ಮಕ್ಕಳು ಶಾಲೆ ಸೇರಿಸ್ತೀವಿ, ಅಲ್ಲಿವರೆಗೆ ಶಾಲೆ ಬಾಯ್ಕಟ್ ಮಾಡ್ತೀವಿ.
ಹಿಂದೆ ಯಾರಿಗೆ ಭೇಟಿಯಾಗಿದ್ರು ಸರ್ ನೀವು ಇದ್ರ ಬಗ್ಗೆ?
ಸುಖದೇವ್ BO ಅವ್ರಿಗೆ ಭೇಟಿಯಾಗಿದ್ವಿ, ತಹಸೀಲ್ದಾರ್ ಭೇಟಿಯಾಗಿದ್ವಿ.
ಹ್ಞೂ
BO ಅವ್ರು 3-4 ಸಲ ಬಂದು ವಿಸಿಟ್ ಮಾಡಿದಾರ.
ಹ್ಞೂ
ಆದ್ರೂ ಈ ಕಡೆ ಗಮನ ಹರಿಸಿಲ್ಲ ಒಟ್ಟ.
ಅವ್ರೇನಂದ್ರು?
ಆಯ್ತು, ಅದೇನಾದ ಅನುದಾನ ಅದ ಸ್ಟಾರ್ಟ್ ಮಾಡಿಸ್ತೀನಿ, ಅದು ಮಾಡಿಸ್ತೀನಿ, ಇದು ಮಾಡಿಸ್ತೀನಿ ಅಂತ ಹೇಳಿಕಂತ ಕಾಲಹರಣ ಮಾಡಿದ್ರು ಹೊರತು ಅದು ಅಭಿವೃದ್ಧಿ ಮಾಡಲಿಲ್ಲ ಅದು.
ಟೀಚರ್ಸ್ ಇದ್ದಾರಮ್ಮ ನಿಮಗೆ?
ಇಲ್ಲ, ನಮ್ಮ ಟೀಚರ್ಸ್ ಇಲ್ಲ.
ಹ್ಞೂ
ಒಬ್ಬೊಬ್ಬರು ಸಬ್ಜೆಕ್ಟು 3 3 2 ತಗೊಂಡ್ರೆ ಸಬ್ಜೆಕ್ಟು. ನಮ್ಮ ಕ್ಲಾಸೇ ಮಾಡೋದಲ್ಲ, ಎಲ್ಲಿಂದ ಟೀಚರ್ಸೇ ಇಲ್ಲ.
ಮತ್ತೆ ಹೆಂಗೆ ಪಾಸ್ ಆದ್ರಮ್ಮ ನೀವು 7ನೇ ತರಗತಿ?
ನಾವು ಅವಾಗೆಲ್ಲ ಸರ್ಸ್ ಟೀಚರ್ಸ್ ಇದ್ರು, ಈಗ ಏನಿಲ್ಲ. ಮೋನೆ ಸರು, ರಾಜಶೇಖರ್ ಸರು, ಬಸವಣ್ಣ ಟೀಚರು, ಸೌಮ್ಯ ಟೀಚರು, ಗುರುಪಾದನ್ ಟೀಚರ್, ಎಲ್ಲ ಟೀಚರ್ಸ್ ಇದ್ದರು. ಈಗ ಏನಿಲ್ಲ. ಶ್ರೀಕಾಂತ್ ಸರ್ ಅವರೆಲ್ಲರೂ ಇದ್ರು, ಈಗ ಯಾರು ಸರ್ಸ್ ಇಲ್ಲ. ಇಲ್ಲಿ ಬರೇ Andangod sir, Savita teacher, Andangod sir, Savita teacher, Triveni teacher, ಅವ್ರು 3 ಜನ ನಮ್ಮ ಕ್ಲಾಸಿಗೆ. ಇನ್ನು ಮಿಕ್ಕಿದವರು ನಲಿಕಲಿ 1ರಿಂದ 7 ತನಕ ಅವ್ರು ತಗೊಂತಾರೆ. ನಮ್ಮ ಕ್ಲಾಸಿಗೆ ಸವಿತಾ ಟೀಚರ್ ಕನ್ನಡ, ಸಮಾಜ ವಿಜ್ಞಾನ, ಅಂದಂಗೋಡ್ ಸರ್ ಇಂಗ್ಲೀಷು, ವಿಜ್ಞಾನ, ಗಣಿತ 3 ಸಬ್ಜೆಕ್ಟ್ ತಗೊಂತಾರೆ. ಹಿಂದಿ ತ್ರಿವೇಣಿ ಟೀಚರ್ ತಗೊಂತಾರೆ.
ಹ್ಞೂ ಹ್ಞೂ ಒಂದು ಟೀಚರ್ ಮೂರು ಮೂರು ಸಬ್ಜೆಕ್ಟ್ ತೊಗೊತಾರಾ?
ಒಂದು ಟೀಚರ್ 3 ತಗೊಂತಾರ, ಒಂದು ಟೀಚರ್ 2 ತಗೊಂತಾರ, ಒಬ್ರು ಹಿಂದಿ ತಗೊಂತಾರೆ ಒಂದೇ.
ಹ್ಞೂ ಹ್ಞೂ ಹ್ಞೂ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.